ಹಾಗಲಕಾಯಿ ಪಲ್ಯನ ನಾನು ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಹಾಗಲಕಾಯಿ ಪಲ್ಯ ರೆಡಿಯಾಗಿದೆ. ಹಾಗಲಕಾಯಿ ಪಲ್ಯ ರೆಡಿಯಾಗಿದೆ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಆದಷ್ಟು ಸಪೋರ್ಟ್ ಮಾಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ಇದರಲ್ಲಿ ಒಂದು ನಾನು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಪಲ್ಯದಲ್ಲಿ ಕಹಿ ಹೊಡೆದಾಕೋದಕ್ಕೋಸ್ಕರ. ಅದನ್ನು ಲಾಸ್ಟ್ ತನಕ ನೋಡಿ, ಗೊತ್ತಾಗುತ್ತೆ. ನಮಸ್ತೆ family, welcome back to my channel it's Chinnis world. ನಾನಿವತ್ತು ನಿಮಗೆ ಹಾಗಲಕಾಯಿ ಪಲ್ಯ ಮಾಡೋದು ತೋರಿಸ್ತಿದ್ದೀನಿ. ನಾನು ಆಲ್ರೆಡಿ ಹಾಗಲಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಹಾಫ್ ಕೆ ಜಿಯಷ್ಟು, ಅರ್ಧ ಕೆ ಜಿಯಷ್ಟು ಹಾಗಲಕಾಯಿ ತಗೊಂಡಿದ್ದೀನಿ. ನಾನು ನಿಮಗೆ ಇದರಲ್ಲಿ ಒಂದು ಟಿಪ್ ಹೇಳ್ಕೊಡ್ತೀನಿ. ಫಸ್ಟು ಇದಕ್ಕೆ ಸ್ವಲ್ಪ ಉಪ್ಪು ಅರಿಶಿನ ಹಾಕ್ಬಿಟ್ಟು ಒಂದು ಹಾಫ್ ಆನ್ ಅವರು ನೆನೆಯಕ್ಕೆ ಬಿಡಬೇಕು. ಆಮೇಲೆ ಹೇಳ್ತೀನಿ ನಾನು ಹೇಗೆ ಅಂತ. ಬನ್ನಿ, ಈಗ ಸ್ವಲ್ಪ ಉಪ್ಪು ಅರಿಶಿನ ಹಾಕೋಣ. ಉಪ್ಪು ಅರಿಶಿನ ಹಾಕೋದ್ರಿಂದ ಆಲ್ಮೋಸ್ಟ್ ಇದರಲ್ಲಿ ಕಹಿ ಎಲ್ಲ ಹೋಗ್ಬಿಡುತ್ತೆ. ಹಾಗಲಕಾಯಿ ತಿನ್ನಲ್ಲ ಅನ್ನೋರು ಸಹ ತಿಂತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಈಗ ಅರಿಶಿನ ಹಾಕ್ಕೊಂಡೆ ನಾನು. ಈಗ ಸ್ವಲ್ಪ ಉಪ್ಪು ಹಾಕ್ಕೋತೀನಿ. ಈಗ ಉಪ್ಪು ಸ್ವಲ್ಪ ಹಾಕ್ಕೊಂಡು ಒಂದು ಹಾಫ್ ಆನ್ ಅವರ್ ಆದರೂ ನೆನಿಬೇಕು. ಇದು ನೆಂದಾಗ ಇದರಲ್ಲಿರೋ ಒಂದು 50% ಕಹಿ ಹೋಗ್ಬಿಡುತ್ತೆ. ಈ ಥರ ಕಲಿಸ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಬಿಟ್ಬಿಡಿ, 30 ಮಿನಿಟ್ಸು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಬಿಟ್ಬಿಡಿ. ಇದರಲ್ಲಿರೋ ಕಹಿ ಎಲ್ಲ ಒಂದು 50% ಹೋಗ್ಬಿಡುತ್ತೆ. ಈಗ ನಾನು ಪ್ಲೇಟ್ ಮುಚ್ಚಿ ಬಿಡ್ತೀನಿ. ಮತ್ತೆ ನೋಡಿ, ಇದು ಹಾಫ್ ಆನ್ ಅವರ್ ಆಗಿದೆ. ಈಗ ಇದರಲ್ಲಿರೋ ನೀರು ಸಾರ ಎಲ್ಲ ತೆಗೆದ್ಬಿಡ್ತೀನಿ. ಇದನ್ನು ತೆಗೆದ್ಬಿಟ್ಟು ಒಂದ್ಸತಿ ತೊಳ್ಕೊಬೇಕು. ಇದಕ್ಕೆ ನಾನು ಉಪ್ಪುನು ಮತ್ತು ಅರಿಶಿನ ಹಾಕಿರೋದು. ಉಪ್ಪು ಅರಿಶಿನ ಹಾಕೋದ್ರಿಂದ ಆಲ್ಮೋಸ್ಟ್ ಇದರಲ್ಲಿ ಕಹಿ ಸ್ವಲ್ಪ ಒಡೆದಾಕ್ಬಿಡುತ್ತೆ, ಅಷ್ಟೊಂದು ಕಹಿ ಇರಲ್ಲ. ಹಾಗಲಕಾಯಿ ತಿನ್ನಲ್ಲ ಅನ್ನೋರು ಸಹ ತಿಂತಾರೆ. ಇದು ನೀರೆಲ್ಲ ನಾನು ತೆಗೆದ್ಬಿಡ್ತೀನಿ. ನೋಡಿ, ಇದರಲ್ಲಿ ಇಷ್ಟು ನೀರು ಬಿಟ್ಕೊಂಡಿದ್ದೆ. ಈಗ ಇದಕ್ಕೆ ಒಂದ್ಸರಿ ನೀರು ಹಾಕ್ಬಿಟ್ಟು ಕ್ಲೀನಾಗಿ ತೊಳ್ಕೊಬೇಕು.
ಇದನ್ನು ತೊಳ್ಕೊಂಡು ನಾನು ಬರ್ತೀನಿ. ಈಗ ಇದನ್ನು ನಾನು ಸ್ಟವ್ ಅಂಟಿಸಿ ಇಟ್ಕೊಂಡಿದ್ದೀನಿ. ಇದು ಒಮ್ಮೆ ಇನ್ನೊಂದು ಸರಿ ಇನ್ನೊಂದು 3 ನಿಮಿಷನೋ 4 ನಿಮಿಷನೋ ಸಪ್ಪೆ ಬೇಯಿಸ್ಕೋಬೇಕು. ನಾನು ಒಂದು ಸ್ವಲ್ಪ ನೀರು ಹಾಕಿ ಸಪ್ಪೆ ಬೇಯಿಸ್ಕೊತೀನಿ. ಸಪ್ಪೆ ಬೇಯಿಸೋದ್ರಿಂದ ಇನ್ನು ಸ್ವಲ್ಪ ಕಹಿ ಸ್ವಲ್ಪ ಹೋಗುತ್ತೆ, ಅಷ್ಟೊಂದು ಕಹಿನೂ ಇರೋದಿಲ್ಲ. ಈಗ ಆಲ್ಮೋಸ್ಟ್ 50% ಕಹಿ ಹೋಗಿದೆ. ಈಗ ಸಪ್ಪೆ ಬೇಯಿಸ್ಕೊಂಡ್ಮೇಲೆ ಇನ್ನೊಂದು 25% 30% ಕಹಿ ಹೋಗ್ಬಿಡುತ್ತೆ. ಆಗ ಯಾರು ಬೇಕಾದರೂ ತಿನ್ಬೋದು, ಹಾಗಲಕಾಯಿ ತಿನ್ನಲ್ಲ ಅನ್ನೋ ಸಹ ತಿನ್ಬೋದು. ಈಗ ಅಷ್ಟೊತ್ತಿಗೆ ನಾನು ಆನಿಯನ್ ಎಲ್ಲ ಕಟ್ ಮಾಡಿಕೊಂಡು ಬರ್ತೀನಿ. 2 ನಿಮಿಷ ನಾನು ಸಪ್ಪೆ ಬೇಯಿಸ್ಕೊಂಡಿದ್ದೀನಿ. ಈಗ ಇದರಲ್ಲಿ ನೀರೆಲ್ಲ ನಾನು ರಿಮೂವ್ ಮಾಡ್ಕೋತೀನಿ. ಎಲ್ಲ ನಾನು ನೀರೆಲ್ಲ ಕ್ಲೀನಾಗಿ ತಕ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಒಂದು 2 ಈರುಳ್ಳಿ ಹಚ್ಕೊಂಡಿದ್ದೀನಿ, ಒಂದು ಟೊಮೆಟೊ ಮತ್ತು ಬೆಳ್ಳುಳ್ಳಿ ಒಂದು ಜಜ್ಕೊಂಡಿದ್ದೀನಿ, ಒಂದು ಬೆಳ್ಳುಳ್ಳಿ ಅಷ್ಟು, ಚಿಕ್ಕ ಬೆಳ್ಳುಳ್ಳಿ ಅಷ್ಟು, ಮತ್ತು ಒಂದು ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು. ನಾನು ಇಷ್ಟನ್ನೇ ಹಾಕ್ತಿರೋದು, ಇನ್ನು ಸ್ವಲ್ಪ ಅಷ್ಟೇ, ಇನ್ನೇನಿಲ್ಲ. ಈಗ ಇದನ್ನೆಲ್ಲ ಹಾಕಿ ಒಗ್ಗರಣೆ ಹಾಕ್ಕೊಳ್ಳೋಣ ಬನ್ನಿ. ಒಗ್ಗರಣೆಗೆ 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೋತಾ ಇದ್ದೀನಿ ನಾನು. 2ರಿಂದ 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೋತಾ ಇದ್ದೀನಿ. ಪಟಪಟ ಅಂತಿದೆ. ಈಗ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೋತಾ ಇದ್ದೀನಿ. ಹಾಗೆ ಜೀರಿಗೆ ಜೊತೆಗೆ ಕಡಲೆಬೇಳೆ 1 ಸ್ಪೂನಷ್ಟು. ಕಡಲೆಬೇಳೆ ಉದ್ದಿನಬೇಳೆ ನಿಮ್ಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ಕೊತಾ ಇದ್ದೀನಿ. ಈಗ ಇದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಇವಾಗಲೇ ಬೆಳ್ಳುಳ್ಳಿನೂ ಸಹ ಹಾಕ್ಕೋತಾ ಇದ್ದೀನಿ ನಾನು. ಇದೆಲ್ಲ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು. ನಿಜವಾಗ್ಲೂ ಕಹಿ ಇರೋದಿಲ್ಲ, ಒಮ್ಮೆ ಟ್ರೈ ಮಾಡಿ ಈ ಥರ. ನಾವು ಆಲ್ಮೋಸ್ಟ್ ಉಪ್ಪು ಮತ್ತು ಅರಿಶಿನ ಹಾಕಿ ಒಂದು ಹಾಫ್ ಆನ್ ಅವರ್ ನೆನೆಸಿರೋದ್ರಿಂದ ಅದರಲ್ಲೇ ಅರ್ಧ ಕಹಿ ಹೋಗ್ಬಿಟ್ಟಿರುತ್ತೆ. ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಸಹ ಹಾಕೋತಾ ಇದ್ದೀನಿ. ಈಗ ಕಡಲೆಬೇಳೆ ಉದ್ದಿನಬೇಳೆ ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ. ಈಗ ನಾವು ಇದಕ್ಕೆ ಈರುಳ್ಳಿ ಹಾಕ್ಕೊಳ್ಳೋಣ. ಇದು ದೊಡ್ಡ ಈರುಳ್ಳಿ ಆದರೆ ಒಂದು ಕಟ್ ಮಾಡ್ಕೊಳ್ಳಿ. ನಾನು ಅರ್ಧ ಕೆ ಜಿಯಷ್ಟು ಹಾಗಲಕಾಯಿ ತೊಗೊಂಡಿದ್ದೀನಿ. ದೊಡ್ಡ ಈರುಳ್ಳಿ ಆದರೆ ಒಂದು ಕಟ್ ಮಾಡ್ಕೊಳ್ಳಿ, ಚಿಕ್ಕ ಸಣ್ಣ ಈರುಳ್ಳಿ ಆದರೆ 2 ಕಟ್ ಮಾಡ್ಕೊಳ್ಳಿ ನೀವು. ಈಗ ಇದು ಫ್ರೈ ಆಗಬೇಕಾದ್ರೇ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ. ಸ್ವಲ್ಪ ಅರಿಶಿನ ಹಾಕ್ತಾ ಇದ್ದೀನಿ ನಾನು. ಹಾಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ತಾ ಇದ್ದೀನಿ.
ಇದು ಸ್ವಲ್ಪ ಫ್ರೈ ಆಗಲಿ. ಹಾಗಲಕಾಯಿ ಜ್ಯೂಸು ಶುಗರ್ಗೆ ಒಳ್ಳೆಯದು. ಹಾಗಲಕಾಯಿ ಪಲ್ಯ ತಿನ್ಬೋದು. ಶುಗರ್ ಇರೋರು ಹಾಗಲಕಾಯಿ ತುಂಬ ಯೂಸ್ ಮಾಡಿದ್ರೆ ಒಳ್ಳೆಯದು, ಶುಗರ್ ಕಂಟ್ರೋಲಲ್ಲಿರುತ್ತೆ. ಈಗ ಇದು ಸ್ವಲ್ಪ ಫ್ರೈ ಆಯಿತು. ಈಗ ನಾನು ಟೊಮೆಟೊ ಹಾಕೋತಾ ಇದ್ದೀನಿ. ಇದು ಟೊಮೆಟೊನೂ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ನಾನು ಒಂದು ತಟ್ಟೆ ಲಿಡ್ ಕ್ಲೋಸ್ ಮಾಡಿ ಒಂದೆರಡು ನಿಮಿಷ ಬಿಡ್ತೀನಿ. ಸ್ವಲ್ಪ ಫ್ರೈ ಆಗಿದೆ, ಇನ್ನು ಸ್ವಲ್ಪ ಫ್ರೈ ಆಗಬೇಕು. ಟೊಮೆಟೊ ಎಲ್ಲ ಸ್ವಲ್ಪ ನುಣ್ಣಗಾಗಬೇಕು. ಇದಕ್ಕೆ ನಾನು ಒಂದು ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ, ಅದು ತುಂಬ ಟೇಸ್ಟ್ ಕೊಡುತ್ತೆ. ಲಾಸ್ಟಲ್ಲಿ ಹಾಕ್ತೀನಿ ನಾನು ಅದನ್ನು, ತುಂಬ ಚೆನ್ನಾಗಿರುತ್ತೆ. ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿ ಕೊಡುತ್ತೆ, ಕಹಿನೂ ಹೊಡೆದಾಕುತ್ತೆ, ಅಷ್ಟೊಂದೇನು ಕಹಿನೂ ಇರೋದಿಲ್ಲ. ಅದೇ ಟೊಮೆಟೊ ಸ್ವಲ್ಪ ಫ್ರೈ ಆಗಿದೆ. ಈಗ ನಾನು ಬೇಯಿಸ್ಕೊಂಡಿದ್ನಲ್ವ, ಸಪ್ಪೆ ಬೇಯಿಸ್ಕೊಂಡಿದ್ದಂಥ ಹಾಗಲಕಾಯಿ ಹಾಕ್ಕೋತಾ ಇದ್ದೀನಿ. ಇದನ್ನು ಒಂದ್ಸತಿ ಈ ಥರ ಮಿಕ್ಸ್ ಮಾಡಿಕೊಂಡು, ಹಾಗಲಕಾಯಿ ತಿನ್ನಲ್ಲ ಅನ್ನೋರು ಸಹ ತಿಂತಾರೆ. ಈಗ ಒಂದೆರಡು ನಿಮಿಷ ಇದನ್ನು ಹಬೆಲ್ ಬೇಯಿಸೋಣ. ಲಿಡ್ ಕ್ಲೋಸ್ ಮಾಡಿಬಿಡ್ತೀನಿ ನಾನು. 2 ಮಿನಿಟ್ಸ್ ಆಗಿದೆ. ಈಗ ಇದನ್ನು ಒಮ್ಮೆ ತಿರುಗಿಸ್ಕೊಳ್ಳೋಣ. ಆಲ್ಮೋಸ್ಟ್ ಎಲ್ಲ ಬೆಂದಿದೆ, ಆಲ್ರೆಡಿ ಸಪ್ಪೆ ಬೇಯಿಸ್ಕೊಂಡಿದ್ದೀವಲ್ವ, ಇನ್ನು ಸ್ವಲ್ಪ ಬೇಯಬೇಕು. ಈಗ ಇನ್ನು ಸ್ವಲ್ಪ ಇನ್ನೊಂದು 15% ಬೇಯಬೇಕಲ್ವ, ಆಗ ನಾವು ಇದಕ್ಕೆ ಉಪ್ಪೆಲ್ಲ ಹಾಕ್ಕೊಳ್ಳೋಣ. ಇನ್ನೊಂದು 2 ನಿಮಿಷ ಬಿಡೋಣ, ಇನ್ನು ಸ್ವಲ್ಪ ಬೇಯಬೇಕಿದು. ಇದಕ್ಕೆ ನಾನು ನೀರೇನು ಹಾಕಿ ಫ್ರೈ ಮಾಡ್ಕೊತಿಲ್ಲ, ಇದು ಪಲ್ಯ ಅಲ್ವಾ, ಸೊ ಅದಕ್ಕೋಸ್ಕರ ಸ್ವಲ್ಪ ಹಾಗಲಕಾಯಿ ಗೊಜ್ಜಾಗಿದ್ರೆ ಸ್ವಲ್ಪ ನೀರು ಹಾಕ್ಕೋಬೇಕಾಗಿತ್ತು. ನಾನೇನು ನೀರೇನು ಹಾಕ್ತಾ ಇಲ್ಲ, ಹಬೆಲೆ ಬೇಯಿಸ್ಕೊತಾ ಇದ್ದೀನಿ ನಾನು ಇದನ್ನು. ನೋಡಿ ಬೆಂದಿದೆ. ಈಗ ಇದಕ್ಕೆ ಉಪ್ಪು ಎಲ್ಲ ಹಾಕ್ಕೊಳ್ಳೋಣ. ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಈಗ ಆವಾಗಲೇ ಉಪ್ಪು ಹಾಕಿ ಸ್ವಲ್ಪ ನಾವು ನೆನೆಸಿದ್ವಿ ಅಲ್ವಾ, ಮತ್ತೆ ಸ್ವಲ್ಪ ಫ್ರೈ ಹಾಕ್ಬೇಕಾದ್ರೆ ಸ್ವಲ್ಪ ಹಾಕಿದ್ನಲ್ಲ, ಈಗ ನೋಡಿ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ಳಿ.
ಒಂದು 3/4 ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ಳಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಇನ್ನು ಸ್ವಲ್ಪ ಹಾಕ್ಕೋಬೋದು. ಧನಿಯಾ ಪುಡಿ 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳಿ. ಹಾಕ್ಕೋತಾ ಇದ್ದೀನಿ ನಾನು 1 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೋತಾ ಇದ್ದೀನಿ. ಇದನ್ನೆಲ್ಲ ಮೇಯ್ನಾಗಿ ಇದು ಕಡಲೆ ಬೀಜ ಮತ್ತು ಎಳ್ಳು, ಬಿಳಿ ಎಳ್ಳನ್ನ ಹುರಿದ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿರೋದು. ಇದನ್ನು 1 ಟೇಬಲ್ ಸ್ಪೂನಷ್ಟು ಹಾಕಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದು ಒಮ್ಮೆ ಟ್ರೈ ಮಾಡಿ. ಕಡಲೆ ಬೀಜ ಮತ್ತು ಬಿಳಿ ಎಳ್ಳು ಎರಡು ಹಾಕಿ ಪುಡಿ ಮಾಡ್ಕೊಂಡಿರೋದು. ಇದು ಫುಲ್ಲು ಕಹಿ ಒಡೆದಾಕ್ಬಿಡುತ್ತೆ, ಅಷ್ಟೊಂದು ಕಹಿ ಇರೋದಿಲ್ಲ. ನಾನು ಹೇಳಿದ್ದು ಮೇನ್ ಇಂಗ್ರೀಡಿಯೆಂಟ್ಸ್ ಇದೆ, ಕಡಲೆ ಬೀಜ ಮತ್ತು ಎಳ್ಳು ಹುರಿದಿರೋ ಪುಡಿ. ಅದ್ರ ಜೊತೆಗೆ ನಾನು ಕಾಯಿ ತುರಿ ಹಾಕ್ಕೋತಾ ಇದ್ದೀನಿ. ಮತ್ತು ಲಾಸ್ಟ್ಗೆ ಕೊತ್ತಂಬರಿ ಸೊಪ್ಪು ಹಾಕಿ ಒಮ್ಮೆ ಕಲಿಸ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೇಯ್ನು ಕಡಲೆ ಬೀಜನೂ ಮತ್ತು ಎಳ್ಳು ಪುಡಿನೇ ಈ ಪಲ್ಯಕ್ಕೆ ನಮಗೆ ಹೈಲೈಟ್ ಆಗೋದು. ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಇದು ಪಲ್ಯ. ಒಮ್ಮೆ ಟ್ರೈ ಮಾಡಿ ನೀವು, ನನಗೆ ಆಮೇಲೆ ಕಮೆಂಟ್ ಮಾಡಿ ಹೇಳಿ. ನೀವು ಇವಾಗಲೇ ಕಮೆಂಟ್ ಮಾಡಬೇಡಿ, ನೀವು ಒಮ್ಮೆ ಟ್ರೈ ಮಾಡಿ ತಿಂದು ಚೆನ್ನಾಗಿದೆ ಅಂತ ಮಾತ್ರ ಕಮೆಂಟ್ ಮಾಡಿ, ಪರವಾಗಿಲ್ಲ. ತುಂಬ ಚೆನ್ನಾಗಿರುತ್ತೆ. ಅದನ್ನು ನಾವು ಪುಡಿನ ಸ್ಟೋರೇಜ್ ಮಾಡಿ ಸಹ ಇಟ್ಕೋಬೋದು, ಏನೂ ಆಗೋದಿಲ್ಲ, ಎಷ್ಟು ದಿನ ಬೇಕಾದರೂ ಇರುತ್ತೆ. ಎಳ್ಳು ಮತ್ತು ಕಡಲೆ ಬೀಜ, ಬಿಳಿ ಎಳ್ಳು ಮತ್ತು ಕಡಲೆ ಬೀಜ ಎರಡನ್ನೂ ಹುರಿದ್ಬಿಟ್ಟು ಚೆನ್ನಾಗಿ ತಣ್ಣಗಾದ್ಮೇಲೆ ಪೌಡರ್ ಮಾಡಿ ಇಟ್ಕೊಂಡ್ರೆ ನಾವು ಇದಕ್ಕೆ ಅಂತಲ್ಲ ಬೇರೆ ಯಾವ ಪಲ್ಯಕ್ಕೆ ಬೇಕಾದರೂ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗಲಕಾಯಿ ಪಲ್ಯಕ್ಕೆ ಅಂತಲೇ ಅಲ್ಲ, ಬೇರೆ ನೀವು ಇನ್ಯಾವುದಾದ್ರೂ ಪಲ್ಯ ಮಾಡ್ತಿದ್ದೀರಲ್ವ, ಆವಾಗಲೂ ಹಾಕ್ಕೊಂಡ್ರು ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ನೀವು ಇವಾಗ ಏನಾದರೂ ತೊಂಡೆಕಾಯಿ ಪಲ್ಯ ಮತ್ತು ಬೆಂಡೆಕಾಯಿ ಪಲ್ಯ ಮಾಡಿದ್ರು ಸಹ ಹಾಕ್ಬೋದು, ಚೆನ್ನಾಗಿರುತ್ತೆ ಟೇಸ್ಟು. ಮತ್ತು ಯಾವುದಾದ್ರೂ ಕಾಳ್ದು ಪಲ್ಯ ಮಾಡಿದಾಗ ಹಾಕಿದ್ರು ತುಂಬ ಚೆನ್ನಾಗಿರುತ್ತೆ. ನೋಡಿ ಇದಾಯಿತು. ಈಗ ಒಂದು ನಿಮಿಷ ಇದು ಪುಡಿ ಎಲ್ಲ ಹಾಕಿರೋದ್ರಿಂದ ಇನ್ನೊಂದೇ ಒಂದು ನಿಮಿಷ ನಾನು ಬೇಯಿಸ್ಕೊತೀನಿ, ಹಬೆಯಲ್ಲಿ ಬೇಯಿಸ್ಕೊತೀನಿ ಅಷ್ಟೇ. ಸಾರಿ ಫ್ರೆಂಡ್ಸ್, ಬೆಲ್ಲ ಹಾಕಿರೋ ವಿಡಿಯೋ ಸ್ಕಿಪ್ ಆಗೋಗಿದೆ. ಇದಕ್ಕೆ ನಾನು ಒಂದು 3/4 ಟೇಬಲ್ ಸ್ಪೂನಷ್ಟು ಬೆಲ್ಲ ಹಾಕಿದ್ದೀನಿ. ನಿಮಗೆ ಬೆಲ್ಲ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಒಂದು ನಿಮಿಷ ಫ್ರೈ ಆಗಿದೆ, ಹಾಗಲಕಾಯಿ ಪಲ್ಯ ರೆಡಿ ಆಗಿದೆ. ಫುಲ್ಲು ಡ್ರೈ ಇದು, ಇದು ನಾವೇನು ನೀರು ಸಹ ಹಾಕಿಲ್ಲ, ಡ್ರೈ ಪಲ್ಯ ಇದು. ಇದು ನಾವು ಚಪಾತಿಗೂ ತಿನ್ಬೋದು, ಇಲ್ಲ ಸಾಂಬಾರು ಜೊತೆಗೆ ಸೈಡ್ಗೆ ಡಿಶ್ಗೂ ಆಗುತ್ತೆ ನಂಚ್ಕೊಳ್ಳೋದಕ್ಕೆ. ಯಾವುದಕ್ಕೆ ಬೇಕಾದರೂ ತಿನ್ಬೋದು ಇದು, ಹಾಗೇನೂ ಬೇಕಾದರೆ ತಿನ್ಬೋದು. ಹಾಗಲಕಾಯಿ ಪಲ್ಯ ರೆಡಿ.
ಪ್ಲೀಸ್ ಬೆಲ್ಲೈಕನನ್ನು ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ. ನೀವು ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಬೆಲ್ಲೈಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಯಾವುದು ಫಸ್ಟ್ ವಿಡಿಯೋ ಹಾಕ್ತೀನೋ ನಿಮಗೆ ಅದು ನೋಟಿಫಿಕೇಷನ್ ಬರುತ್ತೆ. Thank you, thank you, thank you so much. Bye ಎಲ್ರಿಗೂ. Thank you. ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಮತ್ತು ಇಲ್ಲಿ ತನಕ ಈ ರೆಸಿಪಿನ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thanks for watching.